ಇದು ಕೇವಲ 15 ರೂಪಾಯಿ ಕೊಡ್ತೇನೆ, ಬನ್ನಿ. ಬಿದಿರು ಏನಪ್ಪಾ ಈ ಬಿದಿರು ಅಂತೀರಾ? ಟಾಪ್ ಕ್ವಾಲಿಟಿ ಬಿದಿರು. ಟೊಮೆಟೊ ಬೆಳಿತೀರಾ, ಬಾಳೆ ಬೆಳಿತೀರಾ, ಹೀರೆಬಳ್ಳಿ ಬೆಳಿತೀರಾ, ಮೆಣಸು ಬೆಳಿತೀರಾ, ಏನಾದ್ರೂ ಬೆಳೀರಿ, ಎಲ್ಲಾ ಬೆಳೆಗೆ ಒಂದೇ ಬಿದಿರು. ಟಾಪ್ ಕ್ವಾಲಿಟಿ ಎಷ್ಟು ದಪ್ಪ ಇದೆ ನೋಡಿ, 6 ಇಂಚು, 4 ಇಂಚು, 5 ಇಂಚಿನ ಬಿದಿರು. ಸುತ್ತಳತೆ ನೋಡ್ಬೋದು, ಲೆಂತ್ ನೋಡ್ಬೋದು. 8 ಅಡಿಯಿಂದ ಹಿಡಿದು 15 ಅಡಿ ಮಟ್ಟ ಬಿದಿರು ಸಿಗುತ್ತೆ ನಮ್ ಕಡೆ. ನೀವು ಯಾವ್ದೇ ಬೆಳೆನ ಬೆಳೀರಿ, ಎಷ್ಟೇ ಲೋಡ್ ಇದ್ರ ಮೇಲೆ ಹಾಕಿ ಮುರಿಯಲ್ಲ. ನೀವು ಹೆಂಗ್ ಕುಟ್ಟುತ್ತೀರೋ ಅಂದ್ರೂ ಮುರಿಯಲ್ಲ ಇದು. ಅಂತ ಬಿದಿರು ನಿಮಗ್ ಬೇಕಂದ್ರೆ ತಳಗ್ ಬರ್ತಾರೆ ನಂಬರ್ ಸಂಪರ್ಕಿಸಬಹುದು. ನಮ್ಗೆ ಡೆಲಿವರಿ ಕೊಡೋ ಸೌಲಭ್ಯ ಇರುತ್ತೆ. ಎಲ್ಲಿ ಬೇಕಲ್ಲಿ ಡೆಲಿವರಿ ಕೊಡ್ತೇನೆ. ಥ್ರೂಔಟ್ the India ನಾನು ಕೊಡ್ಬೋದು. ಲಾಟ್ ಇದು ಲೋಡಿಂಗ್ ಇದೆ. ಕರ್ನಾಟಕ ಹೊಸೂರಲ್ಲಿ ಬಂದು ನೀವು ತಗೋಬಹುದು. ಇದು ಲೋಡಿಂಗ್ ಪಾಯಿಂಟ್, ಕಟಿಂಗ್ ಪಾಯಿಂಟ್ ಬೇರೆ. ಕಟಿಂಗ್ ಸಿಕ್ಕಾಪಟ್ಟೆ 5 ಲಕ್ಷ ಕಡ್ಡಿ ಇದೆ ಇವತ್ತು ನಮ್ ಕಡೆ. ನೀವು ಯಾವ ಕಡ್ಡಿ ಹೇಳ್ತೀರಾ ಅದು ತೆಳ್ಳಂದ್ ಬೇಕಂದ್ರೆ ತೆಳ್ಳಂದು ಕೊಡ್ತೇನೆ. ತೋರಿಸ್ತೇನೆ ಬನ್ನಿ ಇಲ್ಲಿ. ಇದು ಬೇಕಾ? ಕಡಿಮೆ ರೇಟ್. ಎಷ್ಟು? 10 ರೂಪಾಯಿ ಕೊಡ್ತೀರಾ? ಒಯ್ರಿ. ಹಾ, ಇದು ಬೇಕಾ ನಿಮ್ಗೆ? ನೋಡಿ, ಇದು ನಮ್ಗೆ ಬಾಳಿಗೆ ಮತ್ತೆ ಇದಕ್ಕೆ ಯೂಸ್ ಆಗುತ್ತೆ. 6 ಇಂಚಿಂದು ಇದು ಕಡ್ಡಿ. ಹಾ, ಎಷ್ಟು ಫೀಟ್ ಇದು? 8ರಿಂದ 10 ಫೀಟ್. ಇದು ಬೇಕಾ? 20 ರೂಪಾಯಿ ಕೊಡಿ. ಯಾವ್ದು ಬೇಕು ನೀವು ಬನ್ನಿ. ಇದು ಕೇವಲ 15 ರೂಪಾಯಿ ಕೊಡ್ತೇನೆ, ಬನ್ನಿ ತಗೊಂಡೋಗಿ. ಎಷ್ಟು ಬಿದಿರು ಬೇಕು ಅಷ್ಟು ಬಿದಿರು ಕೊಡ್ತೇನೆ. ಕೆಳಗೆ ಬರ್ತಾರೆ ನಂಬರ್ ಸಂಪರ್ಕಿಸಿ ನೀವು ಬಿದಿರನ್ನ ತಗೊಳ್ಳಿ.